ಮೊದಲನೇದಾಗಿ ಪಕ್ಷ ಹೇಳ್ಬಿಡ್ತೀರಣ್ಣ, ನಾನು ಯಾವುದೇ ಪಕ್ಷದ ಪರ ನಾನು ಬರಲ್ಲ, ಬರೋದು ಇಲ್ಲ ಅಣ್ಣ. ಬರೀ ವ್ಯಕ್ತಿ ಪರ ಅಷ್ಟೇನೆ. ಏನಕ್ಕೆ ಅಂತಂದ್ರೆ ಇದೇ 5 ವರ್ಷದ ಕೆಳಗಡೆ ನರೇಂದ್ರಣ್ಣವ್ರು ಮಾಡಿದಂತ ಸಹಾಯ ಇವತ್ತು ನೆನೆಸ್ಕೊಳ್ತೀವಿ, ನಿಮ್ ಪ್ರೀತಿ ಪ್ರೋತ್ಸಾಹನ ನೆನೆಸ್ಕೊಳ್ತೀವಿ, ಆಶೀರ್ವಾದನೂ ಇರ್ಲಿ ಅಂತ ಕೇಳ್ಕೊಳ್ತೀವಿ. ಆಮೇಲೆ ಇನ್ನೊಂದು ಇಲ್ಲೇ ಮಾಧ್ಯಮದವ್ರು ಇದಾರೆ, ಯಾಕಂದ್ರೆ ಈಗಲೇ ಹೇಳ್ಬಿಡೋಣ, ಪಾಪ ಏನೇನೋ ಹಾಕ್ಬಿಟ್ರೆ ಆಮೇಲೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಮೊದ್ಲೇ ನಮ್ಮ ಉದಯಗೌಡ್ರು ಹೇಳಿದ್ರು, ಏನಾರು ಸುಮಮ್ಮನ್ಗೆ ಆಗ್ಲಿಲ್ಲ ಅಂದ್ರೆ ನೀವು ನಮಗ್ ಸಹಾಯ ಮಾಡ್ಬೇಕು ಅಂತ. ಫಸ್ಟ್ ಕಮ್ ಪಕ್ಷ ಅಂತ ಕೇಳ್ಕೊಳ್ಳೇಬೇಕಲ್ಲ ಅಣ್ಣ, ನಿಜ ಅಲ್ವಣ? ಇದಕ್ಕೆ ಕೇಳ್ಕೊಳ್ಳೋದು ನಾನು ಇಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ಚಂದ್ರು ನಿಂತಿದ್ರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ತಮ್ಮ ಅಮೂಲ್ಯವಾದ ಮತನ ನೀಡಿ ನರೇಂದ್ರನಿಗೆ ಹಾಗೇನೆ ನಮ್ಮ ಉದಯಗೌಡರಿಗೆ ಕೈಗಳನ್ನ ಬಲಪಡಿಸಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ನಿಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತ ಹೇಳಿ ಎಲ್ಲರ ಹತ್ರ ಪ್ರೀತಿಯಿಂದ ಕೇಳ್ಕೊಳ್ತೀನಿ. ಧನ್ಯವಾದಗಳು. Thank you.
ನಿಮ್ಮೆಲ್ರಿಗೂ ಡಿಬಾಸ್ ದರ್ಶನ್ಗೆ, ನಮ್ಮ ಅಭ್ಯರ್ಥಿ ವೆಂಕಟರಮಣಗೌಡರಿಗೆ.
ನೀವು ಅಲ್ಲಿ ಹವಾ ತೋರ್ಸಕ್ಕೆಲ್ಲ ಆಡ್ಬಿಟ್ರಣ್ಣ, ನೀವೇ ತಲೆ ಮೇಲೆ ಕೈ ಇಟ್ಕೊಂಡಿದ್ರಣ್ಣ, ನಿಮ್ಮನ್ನೇ ಅಣ್ಣ ಹೇಳ್ತಾ ಇರೋದು. ಸಾಕ್. ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುರಿಗೆ ನಮಸ್ಕಾರ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ನಮ್ ನರೇಂದ್ರನಂದು ನಮ್ಮ ಉದಯಗೌಡ್ರದ್ದು ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಇನ್ನೂ ಹೆಚ್ಚು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ತಲೆ ಬಾಗ್ ಬೇಡ್ಕೊಳ್ತಾ ಇದ್ದೀನಿ. ದಯಮಾಡಿ ಆಂಬ್ಯುಲೆನ್ಸ್ ಬಂದಾಗ ದಯಮಾಡಿ ಜಾಗ ಕೊಟ್ಕೊಡಿ ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೀನಿ ಅಣ್ಣ. ಏನಣ್ಣ? Thank you ಅಣ್ಣ, thank you. Congress party.